ಅಲ್ಲಿ ಈಗ 90,000 ಮರನ ಕಡಿಯೋಕ್ಕೆ ರೆಡಿಯಾಗಿದ್ದಾರೆ. ನಮ್ಮ ಕಾಡನ್ನು ಮುಟ್ಟಕ್ಕೆ ನಿಮ್ಗೆ ಯಾವ ಹಕ್ಕು ಇಲ್ಲ. ಆಲ್ರೆಡಿ ಜನ ಪರದಾಡ್ತಿದ್ದೀವಿ. ನೀವು ಬೇಕಂದರೆ ಒಂದು ಪಕ್ಷದಿಂದ ಇನ್ನೊಂದು ಪಕ್ಷಕ್ಕೆ ಡಾನ್ಸ್ ಆಡ್ಬೋದು, ಡ್ರಾಮಾ ಆಡ್ಬೋದು. ನಿನ್ನೆ ಮೋದಿಗೆ ಬೈದಿರ್ಬೋದು, ಇವತ್ತು ಮೋದಿಗೆ ತಪ್ಕೊಂಡಿರ್ಬೋದು, ನಾಳೆ ಮೋದಿಗೆ ಕೈ ಕೊಡ್ಬೋದು. ಕಾಡು ನಮ್ಗೆ ಒಂದು ಸತಿ ನಾಶ ಮಾಡಿದ್ರೆ ಕಾಡು ಮುಗೀತು. ಸೊ ನಿಮಗೆ ನಾವು ಹೇಳ್ತಾ ಇರೋದು, ನಾವೆಲ್ಲ ನಿಮಗೆ ಭಾಳ ಗೌರವ ಕೊಡ್ತಿದ್ದೀವಿ ಚೀಫ್ ಮಿನಿಸ್ಟರ್ ಆದಾಗ. ನಾವು ಹೇಳೋದಿಷ್ಟೇ, ದಯವಿಟ್ಟು ಇದನ್ನು ಸ್ಟಾಪ್ ಮಾಡಿ.
ಒಂದು ಮುಂದಿನ ಒಂದು ಚಟುವಟಿಕೆಗೋಸ್ಕರವಾಗಿ ಹಲವಾರು ಪ್ರಕ್ರಿಯೆಗಳು ಕೇಂದ್ರ ಸರ್ಕಾರದಲ್ಲಿ, ರಾಜ್ಯ ಸರ್ಕಾರದಲ್ಲಿ ನಡೆದಿದೆ. 2016ರಲ್ಲಿ ರಾಜ್ಯ ಸರ್ಕಾರ ನಮ್ಮ ದೇವದಾರ ಅರಣ್ಯ ಪ್ರದೇಶದಲ್ಲಿ ಸುಮಾರು 404 ಹೆಕ್ಟೇರ್ ಭೂಮಿನಲ್ಲಿ ಅದಿರನ್ನು ಉತ್ಪಾದನೆ ಮಾಡ್ತಕ್ಕಂಥ ಒಂದು ರೆಕಮೆಂಡೇಷನ್ನ ಕೇಂದ್ರ ಸರ್ಕಾರಕ್ಕೆ ಮಾಡಿದ್ದಾರೆ. ಕುದುರೆಮುಖದ ಅರ್ಜಿಗೆ ಕೇಂದ್ರ ಸರ್ಕಾರ ಅದಕ್ಕೆ ಸಹಮತ ಕೊಟ್ಟಿದ್ದಾರೆ. ಅದ್ರ ಜೊತೆಗೆ ಅರಣ್ಯ ಇಲಾಖೆಯ ಅನುಮತಿಗಳೇನಾಗಬೇಕು ಕೇಂದ್ರ ಸರ್ಕಾರದಿಂದ ಅದು ಎಲ್ಲವನ್ನು ಕೊಟ್ಟಿದ್ದಾರೆ. ಇದೆಲ್ಲ ಹಿಂದೆ ಪ್ರೋಸೆಸ್ಗಳಾಗಿರ್ತಕ್ಕಂಥದ್ದು. ಆ ಅರಣ್ಯ ಇಲಾಖೆಯಲ್ಲಿ ಅದಿರನ್ನು ಒಂದು ಉತ್ಪಾದನೆ ಮಾಡಲಿಕ್ಕೆ ರಾಜ್ಯ ಸರ್ಕಾರಕ್ಕೆ ಸುಮಾರು ಆ ಒಂದು ರೆಕಮೆಂಡೇಷನ್ ಏನಿತ್ತು 390 ಕೋಟಿ ಹಣವನ್ನು ಬಿಡುಗಡೆ ಮಾಡಿದ್ದಾರೆ. ಓಣ ಆಯಿತು, ಹೇಳ್ಬಿಡ್ಬೇಕಲ್ಲ ಅವರಿಗೆ. ಎರಡು ಮೂರು ಆರ್ಟಿಕಲ್ ಬಂದುಬಿಟ್ಟಿದೆ ಆಗಲೇ. 390 ಕೋಟಿ ರಾಜ್ಯ ಸರ್ಕಾರಕ್ಕೆ ದುಡ್ಡನ್ನು ಕಟ್ಟಿದ್ದಾರೆ ಅವರು. ಅದಷ್ಟೇ ಅಲ್ಲ, ನಾನು ಪರಿಸರವಾದಿಗಳಿಗೆ ಒಂದು ವಿಷಯವನ್ನು ನಿಮ್ಮ ಮುಖಾಂತರ ಕೊಡಲಿಕ್ಕೆ ಬಯಸ್ತೀನಿ. ಈ ಒಂದು ವಿಷಯದಲ್ಲಿ ಈಗಾಗಲೇ 404 ಹೆಕ್ಟೇರ್ ಭೂಮಿಯನ್ನು ಅದಿರು ಉತ್ಪಾದನೆಗೆ ಏನು ಕೊಟ್ಟಿದ್ದಾರೆ, ಅದಕ್ಕೆ ಪರ್ಯಾಯವಾಗಿ 808 ಹೆಕ್ಟೇರ್ ಭೂಮಿನಲ್ಲಿ, ಅಂದರೆ ಡಬಲ್ the ಈ ಒಂದು ಲ್ಯಾಂಡ್ ಏನಿದೆ ಏರಿಯಾ, ಅಲ್ಲಿ ಫಾರೆಸ್ಟನ್ನು ಅರಣ್ಯೀಕರಣವನ್ನು ಮಾಡಲಿಕ್ಕೆ ಈ ಕಂಪನಿ ಸುಮಾರು 194 ಕೋಟಿ ಹಣವನ್ನು ಅರಣ್ಯೀಕರಣಕ್ಕೆ ಮತ್ತು ಅಲ್ಲಿರ್ತಕ್ಕಂಥ ಜೀವರಕ್ಷಣೆ ಮಾಡ್ತಕ್ಕಂಥದ್ದಕ್ಕೆ ಇವತ್ತು ಈಗಾಗಲೇ 194 ಕೋಟಿ ಹಣವನ್ನು ಅರಣ್ಯ ಇಲಾಖೆ ದುಡ್ಡು ಕಟ್ಟಿಬಿಟ್ಟಿದ್ದಾರೆ.
ಏರಿಯಾ.
ಅರಣ್ಯ ಇಲಾಖೆ ಇದನ್ನು ಈಗಾಗಲೇ ಅವರು ಇನ್ನೂ ಕೆಲಸ ಪ್ರಾರಂಭ ಮಾಡಿಲ್ಲ. ಅಲ್ಲಿ 808 ಹೆಕ್ಟೇರ್ ಭೂಮಿನಲ್ಲಿ ಅರಣ್ಯ ಪ್ರದೇಶವನ್ನು ಬೆಳೆಸ್ತಕ್ಕಂಥದ್ದಕ್ಕೆ ದುಡ್ಡು ಕಟ್ಟಿದ್ದಾರೆ. ಈಗ ಸರ್ಕಾರದಲ್ಲಿ ನಮ್ಮ ಅಧಿಕಾರಿಗಳು ಇಲ್ಲೇನು ಕೊಟ್ಟಿದ್ದಾರೆ, ಕೊಡ್ತಕ್ಕಂಥ ಪರ್ಮಿಷನ್ ಕೊಟ್ಟಿದ್ದಾರೆ. ಈಗ ಅರಣ್ಯವನ್ನು ಪ್ರದೇಶವನ್ನು ಮಸ್ತೆ ಡಬಲ್ ವಿಸ್ತೀರ್ಣ ಮಾಡಲಿಕ್ಕೆ ಏನು ಕೊಟ್ಟಿದ್ದಾರೆ, ಅಲ್ಲಿ 99,000 ಮರ ಅದು ಇದೆಲ್ಲ ಏನಿದೆ ಅದರ ನಿಖರವಾದಂಥ ಮಾಹಿತಿ ಇಲ್ಲ. ನಾನೆಲ್ಲ ಚರ್ಚೆ ಮಾಡಿದ್ದೇನೆ ಈ ವಿಷಯ ಬಂದ ಮೇಲೆ. ಆಮೇಲೆ ಇದು ಒಂದು ವರ್ಷದಲ್ಲಿ ಸಂಪೂರ್ಣ ಮರ ಕಡಿಯತಕ್ಕಂಥ ಪ್ರಕ್ರಿಯೆಯೂ ಅಲ್ಲ, ಪ್ರೋಸೆಸ್ಸು ಅಲ್ಲ. ಇದು ಸುಮಾರು 40ರಿಂದ 50 ವರ್ಷಗಳ ಕಾಲ ನಡೀತಕ್ಕಂಥ ಚಟುವಟಿಕೆ. ಹಂತ ಹಂತವಾಗಿ ಮರ ಕಡಿತಕ್ಕಂಥದ್ದು ಇಲ್ಲಿರ್ತಕ್ಕಂಥದ್ದು. ಅಲ್ಲಿ ಕಡಿದಂಥ ಒಂದು ಮರಗಳ ಒಂದು ಕಡಿತ ಏನಿದೆ ಅದಕ್ಕೆ ಪರ್ಯಾಯವಾಗಿ ಇವರು 808 ಎಕರೆ ಭೂಮಿಯಲ್ಲಿ ಹೊಸ ಮರಗಳನ್ನು ಬೆಳೆಸ್ತಕ್ಕಂಥದ್ದಕ್ಕೆ ಅರಣ್ಯ ಪ್ರದೇಶವನ್ನು ವಿಸ್ತರಣೆ ಮಾಡಲಿಕ್ಕೆ ಈಗಾಗಲೇ ಸರ್ಕಾರ ಕ್ರಮ ತೆಗೆದುಕೋಬೇಕಾಗಿದೆ. ಅದಕ್ಕೆ ದುಡ್ಡು ಕಟ್ಟಿದ್ದಾರೆ.
ಯೂನಿಯನ್ ಕ್ಯಾಬಿನೆಟ್ ಮಿನಿಸ್ಟರ್ ಆಗಿದ್ದ ಕೂಡಲೇ ನಮ್ಮ HD ಕುಮಾರಸ್ವಾಮಿಯವರು, ನಮ್ಮ ಫಾರ್ಮರ್ ಚೀಫ್ ಮಿನಿಸ್ಟರ್ ಕರ್ನಾಟಕ, ಅವರು ಒಂದು ಇದು ತೊಗೊಂಡಿದ್ದಾರೆ ಡಿಸಿಷನ್ನು, ಸಂದೂರ್ ಮೈನಿಂಗ್ ಮಾಡಬೇಕು, KOSLಗೆ ಪರ್ಮಿಷನ್ ಕೊಡಬೇಕು ಅಂದ್ಬಿಟ್ಟು ಒಂದು ಪ್ರಯತ್ನ ಮಾಡಿ ಅಲ್ಲಿ ಈಗ 90,000 ಮರನ ಕಡಿಯೋಕ್ಕೆ ರೆಡಿಯಾಗಿದ್ದಾರೆ. ಇವರು ಪರ್ಮಿಷನ್ ಕೊಟ್ಟಿದ್ದಾರೆ as the minister of heavy industries ಇದಕ್ಕೆ ಕೊಟ್ಟಿದ್ದಾರೆ. ನಾವು ಇವ್ರಿಗೆ ಹೇಳೋದು ಒಂದೇ ಮಾತು, ನಮ್ಮ HD ಕುಮಾರಸ್ವಾಮಿ ಅವ್ರಿಗೆ ಹೇಳೋದು, ನಮ್ಮ ಕಾಡನ್ನು ಮುಟ್ಟಕ್ಕೆ ನಿಮ್ಗೆ ಯಾವ ಹಕ್ಕು ಇಲ್ಲ. ಆಲ್ರೆಡಿ ಜನ ಪರದಾಡ್ತಿದ್ದೀವಿ, ಎಕ್ಸ್ಟ್ರೀಮ್ ಕ್ಲೈಮೇಟ್ ಇವೆಂಟ್ಸ್ ಆಗಿದೆ, ಕ್ಲೈಮೇಟ್ ಎಮರ್ಜೆನ್ಸಿ ಆಗಿದ್ದಾಗ ಟೈಮ್ ಒಳಗೆ ಒಂದು ಮರ ಕಡಿಯೋದು ಭಾಳ ದೊಡ್ಡ ತಪ್ಪು, ಕ್ರಿಮಿನಲ್ ಅಪ್ರೋಚ್ ಅಂತ ಹೇಳ್ತೀವಿ, ಇದು ಎಕೋ ಟೆರರಿಸಮ್ ಅಂತೀವಿ. ನೀವು ಬೇಕಂದರೆ ಒಂದು ಪಕ್ಷದಿಂದ ಇನ್ನೊಂದು ಪಕ್ಷಕ್ಕೆ ಡಾನ್ಸ್ ಆಡ್ಬೋದು, ಡ್ರಾಮಾ ಆಡ್ಬೋದು. ನಿನ್ನೆ ಮೋದಿಗೆ ಬೈದಿರ್ಬೋದು, ಇವತ್ತು ಮೋದಿಗೆ ತಪ್ಕೊಂಡಿರ್ಬೋದು, ನಾಳೆ ಮೋದಿಗೆ ಕೈ ಕೊಡ್ಬೋದು. ಅದು ನಿಮ್ಮ ಪೊಲಿಟಿಕಲ್ ಡ್ರಾಮಾಗಳು, ಅದೆಲ್ಲ ನೀವು ಮಾಡ್ಕೋಬೋದು. ಅದ್ರೊಳಗೆ ನೀವು ಯಾವಾಗ ಬೇಕಾದ್ರೂ ಬಚಾವಾಗ್ಬೋದು, ಯಾವಾಗ ಬೇಕಾದ್ರೂ ಬಿದ್ದೋಗ್ಬೋದು. ಬಟ್ ಕಾಡು ನಮ್ಗೆ ಒಂದು ಸತಿ ನಾಶ ಮಾಡಿದ್ರೆ ಕಾಡು ಮುಗೀತು. ಸೊ ನಿಮಗೆ ನಾವು ಹೇಳ್ತಾ ಇರೋದು, ನಾವೆಲ್ಲ ನಿಮಗೆ ಭಾಳ ಗೌರವ ಕೊಡ್ತಿದ್ದೀವಿ ಚೀಫ್ ಮಿನಿಸ್ಟರ್ ಆದಾಗ. ನಾವು ಹೇಳೋದಿಷ್ಟೇ, ದಯವಿಟ್ಟು ಇದನ್ನು ಸ್ಟಾಪ್ ಮಾಡಿ. ನೀವು ಪಕ್ಷಗಂದ ಆಟ ಆಡೋದು, ಪಕ್ಷ ಬೇರೆ ಪಕ್ಷಕ್ಕೆ ಹೋಗೋದು, ಅದೆಲ್ಲ ನಮ್ಗೆ ಬೇಕಾಗಿರೋದು, ಅದು ನಿಮ್ಮ ಪೊಲಿಟಿಕಲ್ ಗೇಮ್ಸು. ನಮ್ಮ ಕಾಡನ್ನು ನೀವು ಕಾಡಾಗೆ ಬಿಡಿ, ಒಂದು ಮರನೂ ಕಡಿಬಾರ್ದು, ನಿಮ್ಮ ರೆಸ್ಪಾನ್ಸಿಬಿಲಿಟಿ. ನೀವು ಒಂದು ಒಳ್ಳೆ ಡಿಸಿಷನ್ ತೊಗೊಂಡ್ರೆ, ಪರಿಸರ ಉಳಿಸಿದ್ರೆ ಎಲ್ರಿಗೂ ಖುಷಿ ಇರುತ್ತೆ. ನೀವು ಬೇರೆ ನಾಶ ಮಾಡ್ಕೊಂಡು ಕೂತ್ಕೊಂಡ್ರೆ ಯಾರೂ ಸುಮ್ಮನೆ ಇರಲ್ಲ, ನಿಮಗೆ ಶಾಪ ಬರುತ್ತೆ. ಆಲ್ರೆಡಿ ನಿಮ್ಗೆ ತೊಂದರೆ ಆಗಿದೆ, ನಿಮ್ಮ ಫ್ಯಾಮಿಲಿ ಒಳಗೆ ನಿಮ್ಗೆ ಗೊತ್ತಿದೆ ಏನೇನಾಗಿದೆ, ನಿಮ್ಮ ಪಾರ್ಟಿಗೆ ಏನಾಗಿದೆ ನಿಮ್ಗೆ ಗೊತ್ತಿದೆ. ನೀವು ಈಗಲೂ ಈ ಥರ ಮಾಡ್ತಿದ್ರೆ ಇನ್ನೂ ಶಾಪ ಬರುತ್ತೆ ನಿಮಗೆ. ದಯವಿಟ್ಟು ನಾವು ಕೇಳ್ಕೊತಾ ಇದ್ದೀವಿ ಮಿಸ್ಟರ್ ಕುಮಾರಸ್ವಾಮಿ, ದಯವಿಟ್ಟು ನೀವು ಡಿಸಿಷನ್ ಕೊಟ್ಟಿರೋದನ್ನ ಕ್ಯಾನ್ಸಲ್ ಮಾಡಿ. ಡೆವಲಪ್ಮೆಂಟ್ ಬೇಕು, ಬಟ್ ಕಾಡನ್ನು ಹಾಳು ಮಾಡಿ ಡೆವಲಪ್ಮೆಂಟ್ ಬೇಕಾಗಿಲ್ಲ ನಮಗೆ. ನಮಗೆಲ್ಲ ಸಾಕಾಗಿದೆ. ಆಲ್ರೆಡಿ ಯೂನಿಯನ್ ಗೌರ್ಮೆಂಟು ಈ ಕಾಡು ಕಡ್ದು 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 ಎಲ್ಲ ನಾಶ ಮಾಡಿಬಿಟ್ಬಿಟ್ಟಿದ್ದಾರೆ. ನೀವು ಅವ್ರ ಜೊತೆ ಸೇರ್ಕೊಂಡು ನೀವು ಈ ಥರ ಡ್ರಾಮಾ ಮಾಡ್ಕೊಳ್ಳೋಕೆ ಕೂತ್ಕೊಳ್ಳೋಕೆ ಇರೋದು. ಮುಂಚೆಲ್ಲ ಒಳ್ಳೆ ಕೆಲಸ ಮಾಡಿದ್ದೀರಾ, ಈಗಾದರೂ ಅದನ್ನ ನಿಲ್ಲಿಸಿ, ಇನ್ನು ಇದನ್ನು ಪರಿಸರನ ಉಳಿಸಿ ದಯವಿಟ್ಟು ಕೇಳ್ಕೊತೀವಿ.